ಬಂದ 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 ಬಂದ.
ಬಾಗಲಾರ ಮುಚ್ಚೈತಿ, ಕಿಟಕ್ಯಾರ ತಗದೈತಿ, ಬಾಗಲಾರ ಮುಚ್ಚೈತಿ, ಕಿಟಕ್ಯಾರ ತಗದೈತಿ, ನನ್ನ ಮಗಳ ಶಾಂತು ಎಲ್ಲೈತಿ, ಒಳಗ ಕುದ ಮುರುಗಿ ನಡದೈತಿ, ನನ್ನ ಮಗಳ ಶಾಂತು ಎಲ್ಲೈತಿ, ಒಳಗುದ ಮುರುಗಿ ನಡದೈತಿ. ಏ ಏ ಚಾಟಿಲ್ಲ ಏನಿಲ್ಲ ಯಾವ್ಯಾರು ಏ ಛೇ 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 ಛೇ. ಈಗಿನ ಕಾಲದ ಹುಡುಗರಿಗೆ ಸಣ್ಣವ್ರ ಯಾರು ದೊಡ್ಡವ್ರ ಯಾರು ಅನ್ನೋದ ಗೊತ್ತಿಲ್ರಿ, ಅನ್ನೋದ ಗೊತ್ತಿಲ್ಲ.
ಸುಮ್ಮ ಹೋಗ.
ಆಗ ಹೋಗ್ತೀನಪ್ಪ, ಆಗ ನಾವು ಸಣ್ಣವ್ರಿದ್ದಾಗ ಹರ್ಯಾಗ ಎದ್ದ ಕೂಡಲೇ ಜಳಕ ಮಾಡಿ ಬೈಲ್ ಮ್ಯಾಗ ಜಳಕ ಮಾಡಿ ದಾರಿ ಹಿಡ್ದ ಬಂದ್ರ ಯಾರ ಹಿರು ಹಿರ್ಮನುಷ್ಯರ್ ಕಂಡ್ರಂದ್ರ ನಮಸ್ಕಾರ ರೀ ಅಂತೇಳಿ ರಾಮ್ ರಾಮ್ ಅಂತೇಳಿ ನಮಸ್ಕಾರ ಮಾಡ್ತಿದ್ದೀವ.
ಹೊರಗ್ ಬರ್.
ಈಗಿನ ಕಾಲದ ಹುಡುಗರಿಗೆ ಏನು ಗೊತ್ತಾ ಇಲ್ರಿ, ಇದೇನು ಗೊತ್ತಾ ಇಲ್ಲ ಇವ್ರಿಗೆ. ಗೊತ್ತಿರುದನ್ನ ಬೇರೆ ರೀ. ಅದ ಗಜ್ಮಾ ಅಂತ ಏನೋ ಒಂದು ಟ್ರೆಂಡ್ ಮಾಡಿಬಿಟ್ಟಾರ, ಇವ್ರು ಗಜ್ಮಾದ ಬೆನ್ನ ಹತ್ತಿ ಹೊಂಟಾರು. ಆದ್ರೂ ಇರ್ಲಿ, ಇಲ್ಲಿ ಅಂದಂಗ ಒಂದೆರಡು ಬೀದಿ ನಾಯಿಗಳು ಗೊತ್ತೇ ಯಾವ ಸಿಗಿಸ್ಕೊಂಡ್ ನಿಂತಂಗದಾವು ನೋಡೋಣ ತಡಿ ಅಟ.
ಅವತ್ತ ಆ ಮನೆ ಮುಂದೆ ಕಂಡ ತಿಳ್ಕೊ.
ಕರಿ ಚಾ ಕುಡಿತೀರೇನ್ರಿ?
ನಿಂದಿರ್ಲಿ ನಿಂದಿರ್ಲಿ ನಿಂದ್ರು ಟೈಮ್ ಐತ್ಲ, ನಿಂದಿರ್ಲಿ. ಅಂದಂಗ ನನ್ನ ಮಗಳು ನೋಡ್ರಿ, ಬಂಗಾರ ಬಂಗಾರ ಇದ್ದಂಗ.
ಚುಟ್ಟ ಅದಾವ,
ಯಾಕಂದ್ರ ಮನಿ ಬಿಟ್ಟ ಹೊರಗ್ ಸದಕ ಬಂದಿಲ್ಲ. ಅವನ್ ಅವನು ಇವತ್ತ ಯಾಕೋ ಒಂದ್ ಸ್ವಲ್ಪ ಕಾಯಿಪಲ್ಲೆ ಮಾಡ್ಕೊಂಡ್ ತಗೊಂಡ್ ಬರ್ತಂತ ಹೇಳ್ಯಾಳ. ಯಾರಿಗಾರ ನೋಡ್ರಿ ಅನಪ್ಪ, ಎಲ್ಲಾರ ಅಲ್ಲಿ ಎಲ್ಲಾರ ಬಂದಾವ ನೋಡ್ರಿಪ್ಪ. ಎಲ್ಲದಿವ ಮಗಳ ಶಾಂತಕ್ಕ, ಶಾಂತು ಎಲ್ಲದಿವ ನಿನ್ನ ಹಿರದಾಳು ಎಲ್ಲಿ ಕಾಣವಲ್ಲೇವ ಯವ್ವ?
ಚುಟ್ಟ ಅದಾವೇನ್ರಿ?
ಲೋ, ಇದು ನಿನ್ನಂಗೆ ಯಾಸಾಗೈತ್ ನೋಡ್ಲ. ಯಪ್ಪ ಯಪ್ಪ,
ಹೇಳವ್ವ ಹೇಳವ್ವ ಮಗಳ,
ಇಲ್ಲೇ ನಿನ್ನ ಯಾಕೆ ಓಡಾಡಕತ್ತಿ?
ಎಲ್ಲದಿವ ಮಗಳ? ಯಾರ ಜೋಡಿ ತೆಗ್ದಿ ಯವ್ವ ನಿನ್ನ ಜಗಳ?
ಯಪ್ಪ, ನಾ ಯಾರ ಜೊತೆ ಮಾಡಿಲ್ಲ ಜಗಳ. ನಾ ಯಾರ ಮಗಳ? ಕಾರ್ಕೋರ್ ಮುರುಗೇಶ್ ಅವರ ಮಗಳ ನಿನ್ನ.
ಹೌದವ್ವ
ಅವನವನ ನಮ್ಮ ಒಂದೈತಿ ಬಾಳ ಬಳಗ.
ಹೌದವ್ವ, ನೀ ನಾನು ಮಗಳವ್ವ.
ನಾನು ನಿನಗ ಹುಟ್ಟಿ ಮತ್ತ
ಯಾ ನಾನು
ತಿಂಡಿದ್ರ ಹೋಗಿ ಮಾಡಿಸ್ತಿ.
ಏನ್ ಲಿಂಗಪ್ಪ ಹುಟ್ಟಿ ನಾನು?
ನನಗ ಹುಟ್ಟಿವೆ, ನಾನು ಬೀಜನೇ ನನ್ನ ಮಗಳ.
ನಾ ನಿನ್ನ ಬೀಜ, ನಾ ಲಿಂಗಪ್ಪ ಹುಟ್ಟಿಲ್ಲ, ಅವ ನಮ್ಮ ಕಷ್ಟ ಹಾ ಅದ ಅಂತಿನ್ನ.
ಹಾ, ನನ್ನ ಮಗಳ ನನ್ನ ಮಗಳ ಕರೆಸ್ಟ. ಅಂದಂಗ ಈ ಹೆಗ್ಗನಂತ ಜೋಡಿ ಯಾಕೆ ತೆಗ್ದಿವ ನಿನ್ನ ಜಗಳ? ಇವೇನು ನಿಮ್ಮ ಅವ್ಗ ಬಂದು ಏನು ಬಳಗೋ ಇವ?
ತಂಬಾಕೈತೇನ್ರಿ?
ಆಯ್ತು ಆಯ್ತು, ಕೊಡ್ತೀನಿ ಕತ್.
ತಿಕ್ತೇನ
ನೀ ಹೂ ಅಂತ ಒಪ್ಪಿಗೆ ಕೊಟ್ರ ಅಕ್ಕಂಡ್ರಿ ನಿಮಗ್ ಪೂರ ನಾ ಒಳಗ.
ಹೌದಲ್ಲೇ ಮಗನ, ಏನು ತಗದಿ ಹರಿ ಒಳಗಕ್ಕೆ ಮಗನ? ಏ ಏ ಮಗನ ಶಿವ್ಯ, ಅಲ್ಲಿ ಸಿಕ್ಕ ಸಿಕ್ಕ ಗಾಡಿಗೆ ಎಣ್ಣೆ ಹಾಕಿ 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 ಸೊಂಟ ನೋಡಲಿ ಮಗನ, ನಿಂದ ಬ್ಯಾಟಿ ನಾಯಿ ಆಗೈತೆ. ನಮಗ್ ಒಳಗಾಕಿ ಮಗನ, ನಿನ್ನ ಕಾಳ ಕಾಳ ಹಿಕ್ಕಿ ಕಾಳು ಬೀಳುವಂಗ ಗೊತ್ತಲ್ಲ ಮಗನ, ಹುಷಾರ.
ಬಂದಾಳಿ.
ಬಂದ ಕ್ವಾಚರಿ ಕ್ವಾಚರಿ.
ಇನ್ನೊಂದ.
ತಗದ ಇವಳ ಗತ್ತ ಇರ್ಲಿ ಪ್ಯಾನ್ ಮೇಲೆ ಚಿತ್ತ.
ಹಂಗ ಹಂಗ ಸಿಟ್ಟಿಗೆ ಬರ್ಬೇಡ್ರಿ ಮಾವಾರ. ನಿಮ್ ಮಗಳ ಗಾಡಿ ಎಣ್ಣೆ ಹಾಕು ಬಗ್ಗೆ ಮಾತಾಡ್ಕೊತ ನಿಂತಿದ್ವ, ಅಷ್ಟ್ರಾಗ ನೀವು ಬಂದಿರ್ ನೋಡ್ರಿ.
ನೋಡ್ ತಂಗಿ, ನೀನು ಆ ಗಾಡಿ ಎಣ್ಣೆ ಬಗ್ಗೆ ಚಿಂತೆ ಮಾಡಬೇಡವ. ಆ ಗಾಡಿಗೆ ಯಾವ ಪಂಪ್ನ್ಯಾಗ ಎಣ್ಣೆ ಹಾಕಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ.
ಹ್ಮ್.
ನೀ ಅಟ ಮನಿಗೆ ನಡಿವ. ಏ ಶಿವ ಮಗನ, ನೀ ಪಂಪಿಗೆ ಹೋಗಪ್ಪ, ಯಾವ್ದೋ ಗಾಡಿ ಎಣ್ಣಿಗೆ ಬಂದಂಗೈತಿ, ನೀ ಪಂಪಿಗೆ ಹೋಗ ಮಗನ.
ಯಪ್ಪ.
ಏನ
ತಡಿಯೋ, ನೀನು ಯಾಕೋಸ್ಕರ ಮಾಡ್ತಿ?
ಎಲ್ಲಿ ಮಾಡಿ ಮಣಿ?
ಆ ಹಾ, ಸೇಮ್ ಟು you. ಭಾಳ ಒದಡಂಗಿಲ್ಲ ನಾನು.
ರೊಟ್ಟಿ ಮಾಡಕ್ ಬರ್ತೈತೇನ್ರಿ?
ಆ ಇವ್ ನಾ ಬರೇ ಕುಟ್ಟಕ್ಕಿ ನಾನು.
ರೊಟ್ಟಿ ಮಾಡಕ್ ಬರ್ತೈತೇನ್ರಿ?
ಲಟ್ಟಿಸ್ತೀನಿ ನೋಡಿ ಸಿಕ್ಕ್ರೆ ಚಪಾತಿನ.
ಸಿಕ್ಕರ ಲಟ್ಸುದಲ್ಲ, ಕಟಗರ್ಸ ಕೈ ಬಿಡ್ತಾಳ ನನ್ನ ಮಗಳಕ್ಕೆ.
ಯಪ್ಪ. ಕೇಳಿ, ಯಾಕೋಸ್ಕರ ಮಾಡ್ತಿದಿ ನೀ?
ಹೇಳು.
ಅಂದಲ್ಲ ಮೊನ್ನೆ ಮಗಳ ಒಂದು ಹೊಸ ಗಾಡಿ ತಗೊಂಡೇನಂತ ಹೇಳಿ, ಆ ಹೊಸ ಗಾಡಿಗೆ ನಿಮ್ಮ ಎಣ್ಣೆ ಹಾಕ್ರಿ ಅಂತ ಹೇಳಕತ್ತಿದ್ಯಾ?
ಹ್ಞೂ ಹಾ
ಅವ್ರ.
ಹೌದು ತಂಗಿ, ಆ ಗಾಡಿಗೆ ಯಾವ ಪಂಪ್ನಾಗ ಎಣ್ಣೆ ಹಾಕ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಯವ್ವ, ನೀ ಯಾಕೆ ಚಿಂತೆ ಮಾಡಕತ್ತಿ ತಂಗಿ?
ಅದು ಬರ್ರ ಬರೀ ಮೊದಲ ಗಾಡಿ ಮೇಂಟೈನ್ ಮಾಡ್ದವ್ ಈ ಮಗ. ಇಕ್ಕಟ್ ನಾವು ಮೇಂಟೈನ್ ಮಾಡ ನಮಗೇನ್ ಗೊತ್ತಾಗಕ್ರಿ?
ನೂಸ್ತೈತೇನ?
ಯಾಕೆ ತಿಂಡು ಬಿಟ್ಟೈತಿ ತಲಿ.
ಏ ನಿನ್ನ ಅವನ, ನಾ ಗಾಡಿ ಮೇಂಟೈನ್ ಮಾಡಿದಾಗ ನಿನ್ನ ಅವನ ಭೂಮಿಗೆ ಬಂದಿ ಉದೋ ಅಂತ ಹೇಳಿ.
ಯಪ್ಪ, ನಾನು ಅದ್ನಾನಕತ್ತೀನಿ.
ಮತ್ ನಿನ್ನ ಅವನ ಅಪ್ಪ ಅಲ್ಲ, ಅಪ್ಪಗ ಅಪ್ಪ ಕಿಮ್ಮತ್ತಿರಂಗಿಲ್ಲ.
ಗಾಡಿ ಬಗ್ಗೆ ನಿನಗ ಗೊತ್ತು, ನಮಗೇನು ಗೊತ್ತಿಲ್ಲ.
ನಿನ್ನ ಅವನು ಏನ್ ಮಾತಾಡೋದು ಇಷ್ಟು ಮಂದ್ಯಾಗ?
ತುಪ್ಪಾಗಿಟ್ಟ ಇದು ತಪ್ಪಾಗಿಟ್ಟಾಳ ಅಂತ ಹೋಗ್.
ಆಯ್ತು ನಡಿವ.
ಹೋಗೋಣ.
ನಾಯಿಗಿಟ ಹೋದ್ರ ನೋಡೋಣ.
ಮಗಲ ಮನಿ ಅಂಟಿ ಮಣಿಯವ್ರ ತಮ್ಮನ ಮಗಳ ಬಂದಾಳಂತ, ಏನ್ ಬಾರಿ ಹಾಕ್ಯಾಳು ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಳ ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಈಕಿ ಕೋಲ ನೋಡಿ ಹುಡುಗರೆಲ್ಲ ಕೆಡತಾರ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಆಯ್ತ್ರಿ ಶೆಟ್ರ, ನನಗಟ ಅರ್ಜೆಂಟ್ ಪಂಪಿ ಗಾಡಿ ಬಂದಂಗ ಆತತಿ, ನಾನ್ ನಡ್ತನ. ಶಾಂತಿ ಬರ್ಲ್ಯಾ?
ಆ ಮಾಮ. ಬರ್ತೀಯಾ?
ಟಾಟಾ
ಬಾಯ್ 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 ಬಾಯ್.
ಟಾಟಾ. ಬರ್ಲ್ರಿ ಶೆಟ್ರ.
ಬಾ ಒಳಗ ಬಾ, ಹೊಕ್ಕೋ ಬಾ.
ಏ ಇತ್ತಾಗಕ್ ಬರ್ತೀವಿ ಮಗನ, ಹೊಳ್ಳಿ ಅತ್ತಾಗ ಹೋಗ, ಹೊಳ್ಳಿ ಬರ್ಬೇಡ ಇತ್ತಾಗ ಅತ್ತಾಗ.
ಅದ ಹೊಕ್ಕೋ ಬಾ, ಮನಿ ಒಳಗೆ ಹೊಕ್ಕೋ ಬಾ ಅಂದೆ.
ಒಂದು ಕಾಲಾಗ ಬೂಟ್ ಹೈ, ಒಂದು ಕಾಲಾಗ ಚಪ್ಪಲ್ ಹೈ,
ಆದ್ರೂ ನಮ್ಮಪ್ಪ ಚೇರ್ಮನ್ ಹೊಯ್.
ಒಂದ ಅಂಗಿ ಹೈ.
ನಿಂದ ಆಟ ನಿಂದು.
ಅನಸಾವ ನಿನ್ನ ಗಿಂಡಿ ಕನಲ್ ಕನಲ ಸಿಗ್ತಾವ ಡಕ್ಕ ಡಗಲ್ ಡಗಲ್ ಡ. ಅನಸಾವ ಅನಸಾವ.
ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ ಜಿಗಿತಾವ ನಿನ್ನ ಡಗಲ್ ಡಗಲ್. ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ ಜಿಗಿತಾವ ನಿನ್ನ ಡಗಲ್ ಡಗಲ್. ಅಣಸಾವ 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 ನಿನ್ನ ಗಿಂಡಿ ಕನಲ್ ಕನಲ್ ಜಿಗಿತಾವ ನಿನ್ನ ಡಗಲ್ ಡಗಲ್. ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ ಜಿಗಿತಾವ ನಿನ್ನ ಡಗಲ್ ಡಗಲ್.
ಹತ್ತ ಬಾರ ಬಂಡ್ಯಾಗ ಕಿಟಕಿ ನೋಡ್ಬೇಡ ಕಿಂಡ್ಯಾಗ, ಪಕ್ಕದ ಮನೆಯ ಪಂಚಲಕ್ಕಿ ಸಿಗವಲಿ ನನ್ನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲ ಯಾಗ, ಕತ್ತಲ್ದ ಹೊಳೆಯುವ ಮುತ್ತ ಮುಗನ್ಯಾಗ ಇಟ್ಟಿನಿ ಬೆತ್ತ, ನನ್ನ ಮ್ಯಾಲ ಮೆಟ್ಟ ನಿನಗಿತ್ತ. ಹತ್ತ ಬಾರ ಬಂಡ್ಯಾಗ ಕಿಟಕಿ ನೋಡ್ಬೇಡ ಕಿಂಡ್ಯಾಗ, ಪಕ್ಕದ ಮನೆಯ ಪಂಚಲಕ್ಕಿ ಸಿಗವಲಿ ನಿನ್ನ ಕೈಯಾಗ.
ಹೆಗಸರ ಸಹವಾಸ ಬ್ಯಾಡ ಬ್ಯಾಡ, ಅಳಗಾಲ ಹಿಡಿತಾರ. ಹುಡುಗಾರ ಗೆಳತನ ಬ್ಯಾಡ ಬ್ಯಾಡ, ಆಘಾತ ಕೊಲ್ತಾರ. ರಾತ್ರಿ ಕಂಡ ಬಾಯಿ ಒಳಗ ಹಾಡ ಹಗಲ ಬಿಡಬ್ಯಾಡ. ಹೆಗಸರ ಸಹವಾಸ ಬ್ಯಾಡ ಬ್ಯಾಡ, ಅಳಗಾಲ ಹಿಡಿತಾರ.
ಸಂತೆಗೆ ಬಂದಾಗ ಮೆಟ್ಟಾಗ ನನ್ನ ಗೆಳೆಯ, ಸಂತೆಗೆ ಬಂದಾಗ ಮೆಟ್ಟಾಗ ನನ್ನ ಗೆಳೆಯ, ನೀನಾದರ ಸೇರಿ ಕಣ್ಣಾಗ ಗೆಳೆಯ, ನಿನ್ನ ಮರವನ್ನಾಗಿರಲೇ ಬೋಣ. ಗೆಳೆಯ, ಮೀನು ಸಿಕ್ಕಕ ನಾ ಗಣ ಹಾಕಿದ್ರ, ಮೀನು ಸಿಗತ್ತಂತ ನಾ ಗಣ ಹಾಕಿದ್ರ, ಮೀನು ಬದಲು ಮೊಸಳಾಗಿ ಬಂದು ನನ್ನ ಪ್ರಾಣ ತೆಗೆದಲ್ಲ ಗೆಳೆಯ, ನನ್ನ ಪ್ರಾಣ ತೆಗೆದಲ್ಲ ಗೆಳೆಯ. ಮುಂಜಾನೆ ಮಂಜಲ್ಲಿ, ಮುಂಜಾನೆ ಮಂಜಲ್ಲಿ ನನ್ನ ಬಾಳಕ ಮಂಚತ್ತಂದ ನಾ ತಿಳ್ಕೊಂಡ್ರ ನನ್ನ ಬದುಕಿಗೆ ನಂಚಾದಲ್ಲ ಗೆಳೆಯ, ನಂಚಾದಲ್ಲ. ನಾನಂದ್ರು ಕೆಂಚಲ ಎದೆಯ ನಡಿ ಹೋಗತೀನ ದೇವರ ಗುಡಿಯ, ತಪ್ಪಿದ್ರ ನಿನ್ನಂತ ಬಡೆಯ ಆಗಿನ ಮೀಸಲ ಎಡೆಯ, ತುಂಬಿ ಬರ್ತಾರ ಗುಡಿಯ, ಹಿಡ್ದಂಗಾತ ಬೆಂಕಿ ಕಡೆಯ, ನಾನಲ್ಲ ಗೆಳೆಯ ನೋಡಿ ನನ್ನ ಒಡೆಯ. ಬಂದ ಮಣ್ಣಾಗ ಬರಲ್ಲ ಗೆಳೆಯ, ಮಣ್ಣಾಗ ಬರಲ್ಲ ಗೆಳೆಯ. ಶ್ರೀಚಂದನ ಚಿಟಗುಪ್ಪಿ ನಿನಗಂದರು ತಪ್ಪಿಲ್ಲ, ನಮ್ಮರಿಗೂ ಬಂದ ಹುಡುಗ ಸುಮಾರಿಗೂ ಗೊತ್ತಲ್ಲ, ತಪ್ಪಿ ಹುಟ್ಟಿಯ ನೀನ.
ಆಗ ನಿನ್ನ ಬಂದ ಬೆಳ್ಳಕ್ಕಿ ನಡ್ಸ್ಕೊಂಡ.
ನಮಸ್ಕಾರ ರೀ ಮಾವಾರ, ನಮಸ್ಕಾರ.
ಬಾರ್ಪ ಮಗನ, ನೀವ ಕಡಿಮೆ ಇದ್ ನೋಡ. ಅಂದಂಗ ಇತ್ತ ಯಾಕಲೆ ನೀನು ಸವಾರಿ ಇವತ್ತಿನಾಗ?
ನಾ ಅಂದ್ರ ಏನ್ ತಿಳಿದಿರಿ, ಸಿಟಿ ಲೆವೆಲ್ ಫೇಮಸ್ ಡ್ರೈವರ್ ಇದ್ದಂಗ. ನಿಮ್ ಮಗಳ ಫೋನ್ ಹಚ್ ಕರ್ಸ್ಯಾಳ ನನ್ನ, ಇಟ್ಕೊತ್ ನಂದಾಳ, ಅದಕ್ಕ ಬಂದನಿ.
ಎದಕ್ಕ?
ಏನ್ ಲೇ ತಮ್ಮ, ಇದು ಏನ್ ಮಾತಾಡಕತ್ತೀನಿ?
ತಡಿ, ನಾ ಕೇಳ್ತೀನಿ.
ನಿನ್ನ ಅವನು ಏನ ಮಾತಾಡತ್ತ ನೋಡ, ಕೇಳ ಕೇಳ ಕೇಳ.
ಅಲ್ಲ, ನಾ ಸತ್ತಿಲ್ಲ, ಅದಕ್ಕೆ ನಾ ಕೇಳ್ತೀನಿ. ಎದಕ್ಕಪ್ಪ, ಎದಕ್ಕೆ ಇಟ್ಕೋತೀನಿ ಅಂದಿನಿ?
ಆ ಗಜ್ಮ
ಇವು ಮಕ್ಕಳಲ್ಲ, ಇವು ಇವು ಮಕ್ಕಳಲ್ಲ, ನೀವು ನಮ್ಮ ಪಾಲಿನ ಅಣ್ಣತಮ್ಮರು.
ಏ ಹಂಗನ್ ಬೇಡ ಯವ್ವ.
ಹಂಗಾಗಿ ಯಪ್ಪ ನಿನಗ ಭಜನ ನೋ ಗಜಮ, ಓನ್ಲಿ ಭಜನ.
ಹೇ ಭಜನಾನಿ
ಏ ತಂಗಿ,
ಯಪ್ಪ
ಓನ್ಲಿ ಗಜ್ಮ.
ಏ ತಂಗಿ,
ತಡಿ, ನೀ ಏನಂತಿ ಮೊನ್ನೆ? ಮಗಳ ಒಂದು ಹೊಸ ಕಾರ್ ತಗೋತೀನಿ, ಅದಕ್ಕೊಬ್ಬ ಡ್ರೈವರ್ ಬೇಕಂತಿಲ್ಲ, ಅದಕ್ಕ ಯಪ್ಪ ನಾ ಇವನ ಕರೆಸಿನಿ.
ಬೇ ಹೌದು,
ಯಪ್ಪ ನನಗೊಂದು ಮಾತು ಜಲ್ದಿ ಹೇಳು, ಇವನ ನೀ ಇಟ್ಟುಕೊತೀಯೋ ಏನು ನಾ ಇಟ್ಟುಕೊಳ್ಳ?
ಏನು? ಹಾ, ಯವ್ವ, ನಿನಗೆ ಭಾಳ ಅರ್ಜೆಂಟ್ ಐತೆ ಬೇ.
ಏ ನನಗೆ ಇಟ್ಟುಕೊಳ್ಳೋದು ಬಹಳ ಅರ್ಜೆಂಟ್ ನನಗ.
ಅಯ್ಯೋ ತಡಿ ತಂಗಿ, ಒಂದಿಟ್ಟು ತಡ್ಕೋ, ಭಾಳ ಅವಸರ ಮಾಡಬೇಡ. ಇಟ್ಕೋನು ಮೊದಲು ಗಾಡಿ ತರಲು ರೊಕ್ಕ ಕೊಟ್ಟ, ಆಮ್ಯಾಲ ಇಟ್ಕೊನು. ತಂಗಿ, ಗಾಡಿ ಇಲ್ಲಾರ್ದ ಎಲ್ಲಿ ಇಟ್ಕೊಳಕಿದೀಯ ಅವನ?
ಯಪ್ಪ ನೀ ಇಲ್ಲೇ ಕೆಟ್ಟಿ ನೋಡು, ನೀ ಬಹಳ ಕೆಟ್ಟಿದ್ರಾಗ. ಗಾಡಿ ಬೇಕಲ್ಲ ಆಮೇಲೆ ತರುಣಂತ, ಮೊದಲು ಇವ್ನ ಇಟ್ಕೊಳ್ಳೋನು. ಯಾಕೆ ಗೊತ್ತನು? ಫೇಮಸ್ ಡ್ರೈವರ್ ಸಿಗೋದು ಬಹಳ ಕಷ್ಟ ಐತಿ ಈಗ. ಬೇಕಾದ್ರೆ ಒಂದ್ ತಿಂಗಳ ಪಗಾರ ಜಾಸ್ತಿ ಹೋಗ್ಲಿ, ಇದಕ್ಕ ನೀ ಹೆಂಗಂತಿ?
ಹಂಗ ಮಾಡ್ರಿ ಶೆಟ್ರ, ಇಲ್ಲಿ ತನ ಹಳ್ಳಿ ಟ್ರ್ಯಾಕ್ಟರ್ ನಡಿಸಿ ನಡಿಸಿ ಬ್ಯಾಸರ ಬಂದತಿ.
ಹಾ
ಏನೋ ಒಂಥರ ಬಾಡಿ ಎಲ್ಲ ಲೂಸ್ ಆಗಿ ಬರೀ ದಡಲ್ ಪಡಲ್ ಸದ್ದಾಗಕತ್ತತ್ರಿ, ಸದ್ದಾಗಕತ್ತೈತೆ.
ಅಯ್ಯಯ್ಯೋ. ಹ್ಮ್
ಇನ್ ಮ್ಯಾಲರ ಈ ಕಾರ್ ಗಾಡಿ ಹೊಡ್ಯಾವನ ಮತ್ತ.
ಹೌದಲ್ಲೇ ಮಗನ, ಹಂಗ ಮಾಡ್ರಿ ಸೆಟ್ರ ನಿಮ್ಮ ಕೈಯಾಗ ಕೊಡ್ತೀನಿ ಬಟ್ರತ್ತೆ ಮಗನ.
ಲೇ ನಿನ್ನವನ ತಡಿ, ಇನ್ನೂ ನಂದೈತಿ.
ಆ
ಏ ಇವ್ ನೋಡ ತಡಿಯೋ, ನಿಮ್ಮ ಅಪ್ಪ ನಂದೈತಿ ಇನ್ನು ಯಾಕೋ ಸರ್ ಮಾಡ್ತೀವ?
ಅಯ್ಯೋ, ಮಾತಾಡ ಮಾತಾಡು ನೀನ್ ಅವ್ನು ಮಾತಾಡ, ಬಡಿ ಬಡಿ ಬಡಿ.
ನೋಡ್ರಿ ಸಾಹೇಬರ, ನಾ ನಿಮಗಂತೆ ಒಂದು ಅಗದಿ ಮಸ್ತನ ಕಾರ ತಂದಿನಿ. ನೀವು ದಡ್ಡ ಪಡಲ್ ಅನ್ಸ್ರಿ, ಕಟ್ ಕಡಲ್ ಅನ್ಸ್ರಿ, ನಮಗ್ ಒಟ್ಟ ಸೌಂಡ್ ಬರಬಾರ್ದು.
ಅಂತೂ
ಬೇಕಾದ ಮಾಡ್ರಿ, ಸೌಂಡ್ ಬರೋಂಗಿಲ್ಲ. ನಮಗ್ ಸೌಂಡ್ ಅಂದ್ರೆ ಬಹಳ ಅಲರ್ಜಿ. ನಾ ಗಾಡಿ ಮೇಲೆ ಕುಂತಾಗ ನೀವು ಅಗದಿ ಶಿಸ್ತಾಗಿ ಸ್ಮೂತ್ ಆಗಿ ಹೊಡಿಬೇಕು. ನೀವು ಹೊಡೆದಿದ್ ನಮಗೂ ಗೊತ್ತಾಗಬಾರ್ದು. ನೀವು ಹಂಗ ಹೊಡಿಬೇಕು ನೋಡು. ಹೆಂಗ ಮಾಡ್ತೀರಿ?
ಅಂತೂ ಈ ಡ್ರೈವರ್ ಪಕ್ಕ ಕಾರ್ ಗಾಡಿ ಸಿಗುವಂಗ ಕಾಣಿಸ್ತೈತಿ.
ಅಲ್ಲ, ಮತ್ತೆ ನೀವು ಹಳೆ ಕುದುರೆ ಮಾರೋದು ಬಿಟ್ಟಿರ ನೀವು?
ಕುದುರೆ ಐತ್ರಿ ಇನ್ನ.
ಅಯ್ಯೋ ಅಯ್ಯೋ ತಂಗಿ, ಅವನು ಕುದುರೆ ಬಗ್ಗೆ ಮಾತಾಡಬೇಡ ಯವ್ವ ನೀ.
ಓ ಯಾಕನು
ಕೇಳ್ಬೇಕಾರೆ
ಹೊಲ ಎಲ್ಲ ಓಡಾಡ್ಸ್ಬಿಟ್ಟು ಮಗ ಅದ ನಾವು, ಅವನ ಜೋಡಿ ಗುದ್ದಾಡ್ಬೇಡ ಯವ್ವ ನೀ.
ನಿಮ್ಮ ಅಪ್ಪನ ಕೇಳ್ಬೇಕಾರೆ ಗೊತ್ತೈತಿ ನೋಡು ಹಂಗೆಲ್ಲ.
ನೀ ಅವನು ನೀನ್ ತಗೋದಾವ ತಗೋ. ನೀನ್ ಏಸದ ಕುದುರೆ ನೀನು
ಯಾರಿಗೆ ನನ್ನ ಒಂದ್ ಐದಾರು ಇರ್ಬೇಕು ಬೇ.
ಆಟ ನಮ್ಮ ಅಪ್ಪಂದ ಇದಕ್ಕೆ ಕೊಡ್ತಾನ ಲಾಸ್ಟಿಗೆ.
ಓ ಹೋಲ್ ಬಿಡ್ಬೇ. ಏ ಅಂದಂಗ ಈಗ ನೀ ಅವನ ಡ್ರೈವರ್ ಇಟ್ಕೋತಿಲ್ಲವ, ಅವ್ನ ನಾವು ಚೆಕ್ ಮಾಡ್ಬೇಕ ಏನ್ ಹಂಗ ಇಟ್ಕೋತೀಯ?
ಹಾ ಯಾರ ಹೀ ನಮಗೇನ್ರಿ,
ಅವನ ನಾವು ಚೆಕ್ ಚೆಕ್ ಮಾಡಿ ಇಟ್ಕೊಳ್ಬೇಕಂತ ನನ್ನೊಂದು.
ನೀ ಬೇಕಾದ್ರೆ ಚೆಕ್ ಮಾಡ್ಕೋ, ನಾ ಮಾತ್ರ ಚೆಕ್ ಮಾಡಂಗಿಲ್ಲ.
ಹಾ ಅಲ್ಲಲ್ಲಿ ಮಗನ ಶಂಕರ, ಹಾ ತಡಿಯವ, ಅಂದ್ರೆ ನಿನಗೆ ಏನ್ ಬೇಕಾಗೈತಿ ಈಗ?
ಒಟ್ಟ ನನಗ ಹೊಡೆದ್ರ ಸಾಕವ, ನನ್ನ ಕಾರ ಹೊಡೆದ್ರ ಸಾಕು, ನನಗೆ ಹೊಡೆಯೋದ್ ಬೇಕಾಗೈತಿ ಈಗ.
ಒಟ್ಟು ಹೊಡಿಬೇಕಾಗೈತಿ.
ಹೌದ್ ಮತ್ತ.
ಹೌದು, ಹೆಂಗಾರ ಮಾಡಿ ಒಟ್ಟ.
ಆ ಮಗುಗೂ ಹೊಡಿದ ಬೇಕಾಗೈತಿ, ನಿನಗೂ ಹೊಡೆದ ಬೇಕಾಗೈತಿ.
ಹಾ
ಕರೆಕ್ಟ್ ಐತಿ. ಏ ತಮ್ಮ ಶಂಕರ, ಗಾಡಿ ಡ್ರೈವರ್ ಅಂತ ಹೇಳ್ತಿ ಮಗನ, ಆ ಗಾಡಿಗೆ ಕ್ಲಚ್ ಗೇರ್ ಗೊತ್ತೈತ್ಲ, ಹಾರ್ನ್ ಹಾರ್ನ್
ಹಾ ಹಾ ಹಾ
ಏನ್ ನೆನಪಾತ್ ಮಾಸ್ತರ?
ಬ್ರೇಕ್ ಎಲ್ಲೆಲ್ಲ ಗೊತ್ತೈತ ಮಗನ ನಿನಗೆ?
ಅದೆಲ್ಲ ಗೊತ್ತಿಲ್ದನೆ ಈ ಡ್ರೈವರ್ ಫೀಲ್ಡಿಗೆ ಇಳಿದನಂತ ಮಾಡ್ರಿ ಅನ್ನ. ಅಲ್ರಿ ಶೆಟ್ರ, ಈ ಶಂಕ್ರ ಅಲ್ರಿ ಶೆಟ್ರ, ಈ ಶಂಕ್ರ ಒಮ್ಮೆ ಸೀಟ್ ಮ್ಯಾಲ ಕುಂತ ಕ್ಲಚ್ ಹಿಡಿದು ಅಳಗಾಡ್ಸಿ ಗೇರ್ ಹಾಕಿ ಅದ್ದು ಕೈಲಿ ಹಾರ ಹೊಡೆದು ಸ್ಟೇರಿಂಗ್ ಹಿಡಿದು ಬಿಟ್ರ ಗಾಡಿ ಹೋಗಿದ್ದ ಗೊತ್ತಾಗಂಗಿಲ್ರಿ.
ಇದು ತಾಯಿ ಮೂಡಗತ್ತಿ ಹನ್ನೆರಡಲ್ಲ.
ಇನ್ನ ಈ ಶಾಂತ ಅಮೂಲ್ ಹೆಚ್ಚಾಗಿ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿರ್ತಾರ್ರಿ.
ಇದ್ದು ಕುದ್ರ ಮೊದಲು ಮೇಂಟೈನ್ ಮಾಡು.
ಕುದುರೆ ಕೇಳಲ್ಲ ಹೇಳ್ತಾರ ಇಲ್ಲಿ.
ಅಲ್ಲಿ ಈ ಕಡೆ ಬೇಕಾದ್ರೆ ನನಗ್ ಬರುವಂತಿ, ಹಾ ಈ ಕಡೆ ನನಗ್ ಬರುವಂತಿ, ಮೊದಲು ಅವನರ ಮೇಂಟೈನ್ ಮಾಡೆ.
ಏ ನಿನ್ನವನ
ನಮ್ ಹೊಡ್ತಕ್ಕ ಕುದುರೆ ತಡೆದಿಲ್ಲ ತಡೆದಿಲ್ಲ.
ತಂಗಿ, ಏ ತಂಗಿ,
ನಿಂದ ಯಾವ ಹೊಡ್ತ ಮಾಮ? ನಿನಗೆ ಎಂತೆಂತ ಹೊಡ್ತನ ನೋಡಿನಂತ ನಾನು.
ಹೇ, ನನ್ನ ಹೊಡ್ತಕ್ಕ ಒಮ್ಮೆ ಸಿಕ್ಕಂದ್ರ ಹರಣ.
ನಿಂದೇನು
ಏ ಯವ್ವ
ಶಿವ ಆದ್ರೂ ಚಿಂತಿಲ್ಲ, ನಾ ಮಾತ್ರ ಬಗ್ಗು ಹೆಂಗಸ ಅಲ್ಲ.
ತಂಗಿ, ಅಲ್ವೇ
ಅಲ್ಲ ಕುದುರೆ ಎತ್ ನೋಡಿ
ಹಾ,
ಅಲ್ಲ
ಇವ ಮುದುಕಾದ್ರೂ ಕುದುರೆ ಎಳೆದು ಬಿಡುದಿಲ್ಲ ನೋಡು. ಇದು ಎಂತದ್ರ ಮಾಡಿಸ ಕುದುರೆ? ಆ ಗಣ ವಜ್ಜ ಮುಂದೆ ಮಾಸ್ತರ್ ಕುದುರೆ.
ಭಾಳ ಮೇಷ ನಾವು ಕುದುರೆ.
ಇಲ್ವೇ ಅವರು ಕುದುರೆ ತಂಗಿ.
ಅಲ್ಲ ನಾವೇ ನೋಡಿಲ್ಲ, ಬರ್ರ ಮಂದಿ ಹೇಳೋದು ಕೇಳಿವ ಅಷ್ಟೇ.
ಅಲ್ಲ ತಂಗಿ,
ಮತ್ ನೀವೆಲ್ಲ ನನ್ನ ಮೇಲೆ ತಪ್ಪು ತಿಳ್ಕೊಬೇಡ್ರೆ ದೋಸ್ತ. ಆತ್ ಬಿಡು, ನೀ ಈ ನಮ್ಮನೆ ಕಾರ್ ಹೊಡಿತಿ ಅಂದ ಮೇಲೆ ನಾ ನಿನ್ನ ಕಾರ್ನ ಕುಂತಾಗ ಅಗದಿ ಶಿಸ್ತಾಗಿ, ಬಹಳ ಸೂಕ್ಷ್ಮ, ಅಗದಿ ಸ್ಮೂತ್ ಆಗಿ ನೀವು ಹೊಡಿಬೇಕಾ ಮತ್ತ?
ಹಾ, ಹಂಗ ಹೊಡಿತೀನಿ ಬಾರ ನನ್ ರಸಗುಲ್ಲ. ನೀ ಪರ್ಮಿಷನ್ ಕೊಟ್ರ ಕುಲ್ಲಂ ಕುಲ ಇನ್ಯಾಕ್ ತಡ ಹೋಗುಣ ಬಾ ಗೋವಾ ಟೂರಿಗೆಲ್ಲ.
ಹಾ ನಡಿವ ತಂಗಿ, ನಾವು ಮೊದಲು ಗಾಡಿ ತೋರ್
ಬಾ, ನೀನು ಬರ್ತೇನೆ ಮತ್ತ? ಹಾ ಹಾ
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹೆಂಗ
ನಡಿವ ಹೋಗು ನಿನ್ನ.
ಹೆಂಗಾರ ಮಾಡಿ.
ಆಗ್ತೈತಿ ಮನದಾಗ. ಹೋಗು ನಡಿ ಕಬ್ಬಿಣ ಪಡ್ದಾಗ ಹುಡುಗಿ ನಿನ್ನ ಗ್ಯಾರೇಜ್ದಾಗ
ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜ್ನಾಗ, ಬಿಡಲೇನ ಗಾಡಿ ಒಳಗ ಹೆಂಗ ಆಗತೈತಿ ಮನದಾಗ.
ಆ.
ಐಸು ಹೋಗು ನಡಿ ಕಬ್ಬಿನ ಮರದಾಗ ಹುಡುಗಿ ನಿನ್ನ ಗ್ಯಾರೇಜ್ನಾಗ, ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜಿನಾಗ ಬಿಡಲೇನ ಗಾಡಿ ಒಳಗ ಹೆಂಗೆಂಗೋ ಆಗತೈತಿ ಮನಸಾಗ. ಹೋಗೋ ನಡಿ ಕಬ್ಬಿನ ಸಾಲಾಗ, ಹೋಗೋ ನಡಿ ಕಬ್ಬಿನ ಸಾಲಾಗ.
ಮಾಮ ನಿನ್ನ ಗ್ಯಾರೇಜ್ದಾಗ ಬಿಡಬೇಡ ನಿನ್ನ ಗಾಡಿ, ಮಾಮ ನಿನ್ನ ಗ್ಯಾರೇಜ್ದಾಗ ಬಿಡಬೇಡ ನಿನ್ನ ಗಾಡಿ, ಹೆಂಗೆಂಗ ರಾಗತೈತಿ ಮನದಾಗ. ಮಾಮ
ಏ ತಂಗಿ,
ಹೇಳ ಹೇಳ
ತಡಿಯಪ್ಪ ತಡಿ, ಬರ್ತೀನಿ ಸಮಾಧಾನ ಇರು.
ನೀ ಬರ್ತೀಯಲ್ಲವ ನೀನ? ನಿನ್ ಗಾಡಿ ಬೇಕ ಬೇಡ?
ಮಾಮನ್ ಜೊತೆ ಮಾತಾಡ್ತೀನಪ್ಪ, ಟಾಟಾ ಮಾಡ್ತೀನಿ ತಡಿ.
ನೀನ್ ನೋಡಿ ಗಾಡಿ ತರು ನಡಿಬಿ.
ಯಾಕೋಸ್ಕರ ಮಾಡ್ತಿ ಮಾಮ?
ಹೇಳ.
ಬರ್ತೀನಿ
ಬಾ ಹೋಗುನು.
ಎಲ್ಲಿಗಂತ ಕೇಳ. ಆ ನೋ ಓನ್ಲಿ ಸಂಧ್ಯಾಗ.
ಶೆಡ್ ಶೆಡ್ಡಿ. ಏ, ಸಂಧ್ಯಾ ಮಂದಿ ಇರ್ತಾರ, ಶೆಡ್ಡಿಗೆ ಬಾ ಶೆಡ್ಡಿ.
ಏ ಹೋಗ್ಲೇ, ಶೆಡ್ನ ಶೆಕೆ ಆಗತ್ ನಾವಲ್ಲಪ್ಪ.
ಪ್ಯಾನ್ ಹಚ್ಚುನ್ ಬಾ ಒಂದು.
ಇಲ್ಲ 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 ಇಲ್ಲ, ಹಂಗ ಮಾಡ್ಬೇಡ್ರಿ.
ಆ
ಪ್ಯಾನ್ ಪ್ಯಾನ್.
ಏ ತಂಗಿ,
ಎ ಸಿ ಇಟ್ರ ನಾವಲ್ಲೇ.
ಏ ತಂಗಿ,
ಅಲ್ಲ ತಡಿ, ನೀ ಎದಕ್ಕಂತ ತಿಳ್ಕೊಂಡಿಲ್ಲ? ಎದಕ್ ಕರ್ದಿ ಅಂತ ತಿಳ್ಕೊಂಡಿ ನೀನು?
ಲವ್ ಮಾಡ.
ಹೂವಾ ನಾವಲ್ಲೇ, ಕಷ್ಟ ಸುಖ ಮಾತಾಡಕ.
ಏ ಅಲ್ರಿ, ಒಳ್ಳೆ ಕಷ್ಟ ಸುಖ ಮಾತಾಡ್ಬಾರ್ದ.
ಏನ್
ಲವ್ ಮಾಡಿ ಬಿಡುದು.
ಏ ಮಗನ ಶಂಕರ, ನನ್ನ ಮಗಳಷ್ಟು ಬುದ್ಧಿ ಐತೆ ಅಲ್ಲೇ ನಿನಗೆ? ಬುದ್ಧಿ ಹೇಳಾಕ, ಏ ಬುದ್ಧಿ ಹೇಳಾಕರ
ಕಷ್ಟ ಸುಖ ಮಾತಾಡಬೇಕು, ಆಗ ಕಷ್ಟ ಸುಖ ಮಾತಾಡಬೇಕು, ಅದಕ್ಕೆ ಕರೆಕತ್ತೀನಿ. ನೀ ಬೇರೆ ವಿಚಾರ ಮಾಡ್ಬೇಡ ಮಮ್ಮ.
ಬಾರ್ವಾ. ಏ ವಾ ಮಗಳ.
ಹಗ್ಗನಾಡು ಶೆಡ್ಡಿನ ಸಂಧ್ಯಾಗ.